ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರಾದ ಸನ್ಮಾನ್ಯ ಶ್ರೀ ಬಸವರಾಜ ರಾಯರೆಡ್ಡಿ ಅವರು ಅನ್ನ ಭಾಗ್ಯ ಹತ್ತು ಕೆ ಜಿ ಅಕ್ಕಿ ಹೆಚ್ಚುವರಿಗೆ ಚಾಲನೆ ನೀಡಿ ಉದ್ಘಾಟನೆಯನ್ನ ಮಾಡಿದರು. ಯಲಬುರ್ಗಾ ತಾಲೂಕಿನ ಎಲ್ಲ ಕಾರ್ಡ್ ಫಲಾನುಭವಿಗಳಿಗೆ ಹತ್ತು ಕೆಜಿ ಅಕ್ಕಿಯನ್ನು ಹೆಚ್ಚುವರಿ ಚಾಲನೆ ನೀಡಿದ ಅವರು, ಬಡವರು ಉಪವಾಸ ಇರಬಾರದು ಎಂದು ಹೇಳಿದರು. ಅದೇ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ತಿಂಗಳಿಗೆ ಬರುವಂತೆ ಈ ಯೋಜನೆ ನಿಲ್ಲೋದಿಲ್ಲ, ಇನ್ನು ಮುಂದೆನೂ ಇರುತ್ತೆ ಎಂದು ತಾಯಂದಿರಿಗೆ ಧೈರ್ಯವನ್ನ ಹೇಳಿದರು. ಯಲಬುರ್ಗಾ ತಾಲೂಕು ಅಭಿವೃದ್ಧಿ ಮಾಡಲು ಸಾಕಷ್ಟು ಯೋಜನೆ ತಂದುಕೊಟ್ಟಿದೆ ನಮ್ಮ ಸರ್ಕಾರ. ಇನ್ನು ಹಲವಾರು ಯೋಜನೆಗಳನ್ನು ನಮ್ಮ ಸರ್ಕಾರ ತಂದೇ ತರುತ್ತೆ ಎಂಬ ಭರವಸೆ ಕೊಟ್ಟಿದ್ದಾರೆ. ಇನ್ನು ಕೆಲವೇ ತಿಂಗಳಲ್ಲಿ ಹುಬ್ಳಿಯಿಂದ ಕುಷ್ಟಗಿವರೆಗೆ ರೈಲು ಸಂಚಾರ ಕಡ್ಡಾಯ, ರೈಲು ಸಂಚಾರಕ್ಕೆ ಕೂಡ ಶೀಘ್ರದಲ್ಲಿಯೇ ಚಾಲನೆ ನೀಡುತ್ತೇವೆ ಎಂಬ ಭರವಸೆಯನ್ನ ನೀಡಿದರು. ಜಾತಿ ಬಗ್ಗೆ ವಿವರಿಸಿ ಎಲ್ಲರೂ ಒಂದೇ, ಇಲ್ಲಿ ಯಾರೂ ಮೇಲಲ್ಲ ಕೀಳಲ್ಲ, ಜಾತಿ ಭೇದ ಭಾವ ಯಾವುದು ಇಲ್ಲಿ ಇರಬಾರದು ಎಂದು ಹೇಳಿದರು. ಮುಂದಿನ ಭಾಗದಲ್ಲಿ ಅಕ್ಕಿ ಜೊತೆಗೆ ಬೆಲ್ಲ, ಬೆಳೆ, ಫಲಾನುಭವಿಗಳಿಗೆ ಬೇಕಾಗುವ ಸೌಕರ್ಯಗಳನ್ನು ಒದಗಿಸಿಕೊಡುತ್ತೇವೆ ಎಂದು ತಿಳಿಸಿದರು. ಇನ್ನು ಹಲವಾರು ಯೋಜನೆಗಳನ್ನು ಜಾರಿಗೆ ತರುವ ಬಗ್ಗೆ ಜಾಗೃತಿ ಮೂಡಿಸಿದರು. ಅನೇಕ ಕೆಲಸಗಳನ್ನು ಯಲಬುರ್ಗಾ ತಾಲೂಕಿಗೆ ಮಾಡಿಕೊಟ್ಟಿದ್ದೇವೆ. ಇನ್ನು ಅನೇಕ ಯೋಜನೆಗಳನ್ನು ನಮ್ಮ ಸರ್ಕಾರ ಮುಂದೆ ಜಾರಿಗೆ ತರುತ್ತದೆ ಎಂಬ ಭರವಸೆ ನನ್ನಲ್ಲಿದೆ ಎಂಬ ಮಾತನ್ನ ಹೇಳಿದರು. ವರದಿ ಕಳಕೇಶ್ ಬೇವಿನಗಿಡದ್, Gadagvani ನ್ಯೂಸ್, ಯಲಬುರ್ಗಾ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಕರುನಾಡ ದೀಪ, ಸಿಡಿಗುಡಿಯ ದೀಪ, ಒಲವೆತ್ತಿ ತೋರುವ ದೀಪ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು
ಅಲ್ಲಲ್ಲಿ ಕರಣ ಚಾಚೇವು. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು
ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮ.
ನೀಡಬೇಕು. ಅದೇ ರೀತಿಯಾಗಿ ನಮ್ಮ ಯುವ ನಾಯಕರಾಗಿರ್ತಕ್ಕಂಥ ಶಿವಾನಂದ್ ಬಣಕಾರ್ ಅವರನ್ನು ಕೂಡ ಸ್ವಾಗತವನ್ನು ಕೋರುತ್ತಾ ಅವರಿಗೆ ಪುಷ್ಪಾರ್ಚನೆಯನ್ನು ನೀಡಬೇಕಂತ ನಾವು ವಿನಂತಿಸಿಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಮಹೇಶ್ ಹುಗ್ಗಿ ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುತ್ತಾ ಅವರಿಗೆ ಪುಷ್ಪಾರ್ಚನೆ ನೀಡಬೇಕು.
ಜಗಜ್ಜೀವನ್ ರಾಮ್ ಅವರ ಭಾವಚಿತ್ರಕ್ಕೆ ಪುಷ್ಪ ಸಮರ್ಪಣೆಯನ್ನು ಮಾಡಬೇಕು ಅಂತ ಹೇಳಿ ವೇದಿಕೆ ಮೇಲೆ ಆಸೀನರಾದಂತಹ ಗಣ್ಯಮಾನ್ಯರಲ್ಲಿ ನಾನು ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ.
ಜನ್ಮ ದಿವಸ ಅವ್ರನ್ನ ನಾವು ಗೌರವಿಸಬೇಕು, ಅವ್ರನ್ನ ನಾವು ನೆನಬೇಕು ಅಂತ ನಮ್ಮೆಲ್ಲರ ಆದ್ಯ ಕರ್ತವ್ಯ. ಜಗಜೀವನ್ ರಾಮ್ ಅವರು ಬಿಹಾರದ ಅತ್ಯಂತ ಕುಗ್ರಾಮದಲ್ಲಿ ಜನಿಸಿದವರು, ಬಡತನದ ಮನೆತನದಲ್ಲಿ ಮಾಡಿದ್ರು, ವಿದ್ಯಾ ಕಲಿತು ಬನಾರಸ್ ಹಿಂದೂ ಯೂನಿವರ್ಸಿಟಿಯಲ್ಲಿ ಬಿ ಎಸ್ ಸಿ ಪದವೀಧರರಾಗಿ ಸ್ವಾತಂತ್ರ್ಯ ನಲವತ್ತಾರರಲ್ಲೇ ಸ್ವಾತಂತ್ರ್ಯ ಪೂರ್ವದ ಪ್ರೊವಿಷನಲ್ ಗೌರ್ಮೆಂಟ್ ಆಗಿತ್ತು ಕೇಂದ್ರ ಸರ್ಕಾರ. ಇನ್ನೂ ನಮಗೆ ಸ್ವಾತಂತ್ರ್ಯ ಸಿಕ್ಕಿರಲಿಲ್ಲ. ಪ್ರೊವಿಷನಲ್ ಗೌರ್ಮೆಂಟ್ ಅವತ್ತು ಸ್ಥಾಪನೆ ಆಗಿತ್ತು. ಅವತ್ತು ಕೇಂದ್ರದಲ್ಲಿ ಮಂತ್ರಿಯಾಗಿ, ಇನ್ನು ಮುಂದೆ ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಮಂತ್ರಿಮಂಡಲದಲ್ಲಿ ಹಲವಾರು ಖಾತೆಗಳನ್ನು ನಿರ್ವಹಣೆ ಮಾಡಿದಂಥವ್ರು. ಶ್ರೀಮತಿ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿ ಇದ್ದಾಗ ಏನು ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಈಸ್ಟ್ ಪಾಕಿಸ್ತಾನ್ ಏನು ಬಾಂಗ್ಲಾದೇಶ ರಚನೆ ಆಗಿದೆ, ಅದರ ಪಾತ್ರದಲ್ಲಿ ದೊಡ್ಡ ಮಹತ್ವದ ಪಾತ್ರವನ್ನು ವಹಿಸಿದವರು ಜಗಜೀವನ್ ರಾಮ್ ಅನ್ನೋದನ್ನು ಮರಿಬಾರದು ಯಾರು. ಯಾಕಂದ್ರೆ he was a defence minister, ರಕ್ಷಣಾ ಮಂತ್ರಿ ಇದ್ರು ಅವರು ಅವತ್ತು. ಹೀಗಾಗಿ ಬಾಂಗ್ಲಾದೇಶದಲ್ಲಿ ಆಗ್ತಿರುವಂಥ ಅತಿಕ್ರಮಣವನ್ನು ಅಲ್ಲಿ ಜನರ ಮೇಲೆ ತಡೆದು ಪ್ರತ್ಯೇಕ ದೇಶ ಇವತ್ತು ಮಾಡಲಿಕ್ಕೆ ಯಾರಾದರೂ ಸಾಧ್ಯತೆ ಆಗಿದ್ರೆ ಅತ್ಯಂತ ವಿಜೃಂಭಣೆಯಿಂದ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಅದರಲ್ಲಿ ವಿಶೇಷವಾಗಿ ಕರ್ನಾಟಕ ಸರ್ಕಾರ ಬಾಬು ಜಗಜೀವನ್ ರಾಮ್ ಅವರ ಬಗ್ಗೆ ಅತ್ಯಂತ ಗೌರವದಿಂದ ಈ ಸಮಾರಂಭವನ್ನು ಕರ್ನಾಟಕಾದ್ಯಂತ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಇವತ್ತು ಸ್ವತಃ ಮುಖ್ಯಮಂತ್ರಿಗಳೇ ವಿಧಾನಸೌಧದ ಮುಂಭಾಗದಲ್ಲಿ ಸಮಾಜ ಕಲ್ಯಾಣ ಮಂತ್ರಿಗಳು ಮತ್ತು ಇನ್ನಿತರ ಮಂತ್ರಿಗಳ ಸಹಯೋಗದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಈ ಜಯಂತಿಯನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ನಿಮಗೆಲ್ಲ ಗೊತ್ತಿದ್ದಂತೆ ಬಾಬು ಜಗಜೀವನ್ ರಾಮ್ ಅವರು ಈ ದೇಶ ಕಂಡಂಥ ಅತ್ಯಂತ ಒಬ್ಬ ಜನನಾಯಕರು, ಜನತೆಯ ಸಮಾನತೆಗಾಗಿ ಹೋರಾಟ ಮಾಡಿದಂಥವ್ರು, ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂಥವ್ರು, ಬಡವರಿಗಾಗಿ ಹೋರಾಟ ಮಾಡಿದಂಥವ್ರು, ರೈತರ ಪರವಾಗಿ ಹೋರಾಟ ಮಾಡಿದಂಥವ್ರು, ಒಬ್ಬ ದೊಡ್ಡ ಮಹಾನ್ ವ್ಯಕ್ತಿ. ಅದಕ್ಕಾಗಿ ನಾವು ಹೇಳೋದು, ಸ್ವಾತಂತ್ರ್ಯ ಪೂರ್ವದಲ್ಲಿ ಬಹಳಷ್ಟು ಜನ ಓದಿರಲಿಲ್ಲ ನಮ್ಮ ದೇಶದಲ್ಲಿ. ಸ್ವಾತಂತ್ರ್ಯ ಪೂರ್ವದಲ್ಲಿ ಪೂಜ್ಯ ಮಹಾತ್ಮ ಗಾಂಧಿಯವರು, ಪಂಡಿತ್ ಜವಾಹರ್ಲಾಲ್ ನೆಹರೂರವರು, ಅಂಬೇಡ್ಕರ್ ಅಂತವರು, ಬೇರೆ ಬೇರೆ ಮಹಾನ್ ನಾಯಕರು, ಎಲ್ಲರ ಹೆಸರನ್ನ ತೆಗೆದುಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಈ ಸುಭಾಷ್ ಚಂದ್ರ ಬೋಸ್ ಆದಿಯಾಗಿ ಮೌಲಾನ್ ಆಜಾದ್ ಆದಿಯಾಗಿ ಎಲ್ಲ ಸಮಾಜದ ಎಲ್ಲ ವರ್ಗದ ಜನ ಹೋರಾಟ ಮಾಡಿದ ಫಲವಾಗಿ ದೇಶಕ್ಕೆ ಬ್ರಿಟಿಷರು ಮತ್ತು ಬೇರೆ ಬೇರೆ ರಾಜ ಮಹಾರಾಜರ ಸಂಸ್ಥಾನಗಳು ತೊಲಗಿ ಪ್ರಜಾಪ್ರಭುತ್ವ ಸ್ಥಾಪನೆ ಆಗಲಿಕ್ಕೆ ಏನು ಕಾರಣ ಆಯಿತು, ಅದರಲ್ಲಿ ಬಾಬು ಜಗಜೀವನ್ ರಾಮ್ ಅವರ ಪಾತ್ರ ಬಹಳ ದೊಡ್ಡದಿದೆ ಅನ್ನೋದನ್ನು ಮಾತನ್ನು ಹೇಳ್ಕೊಂಡು, ಹಾಗೆ ಅಂಬೇಡ್ಕರ್ ಅವರು ಈ ದೇಶದ ಸಮಾನತೆ ಹೋರಾಟ ಮಾಡಿದ್ರು, ಅಷ್ಟೇ ಸಮರ್ಪಕವಾಗಿ
ವೇದಿಕೆಯ ಮೇಲೆ ಆಸೀನರಾಗಬೇಕು. ಅನ್ನದಾನಗಳಿಗಿಂತ ಮುನ್ನ ದಾನಗಳಿಲ್ಲ, ಅನ್ನಕ್ಕೆ ಮಿಗಿಲು ಇನ್ನಿಲ್ಲ. ಜಗದೊಳಗೆ ಅನ್ನವೇ ಪ್ರಾಣ ಸರ್ವಜ್ಞ, ಅನ್ನವೇ ಶ್ರೇಷ್ಠ. ಸಕಲ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯ ಲೇಸು ಎಂಬಂತೆ ಸಕಲ ದಾನಗಳಲ್ಲಿ ಅನ್ನದಾನವೇ ಶ್ರೇಷ್ಠ. ಕಿಟ್ಟನ್ನ ಪಡೆದಿರ್ತಕ್ಕಂಥ ಫಲಾನುಭವಿಗಳು ವೇದಿಕೆಯ ಮುಂಭಾಗದಲ್ಲಿ ಆಸನಗಳ ವ್ಯವಸ್ಥೆ ಇದೆ, ಅಲ್ಲಿ ಆಸೀನರಾಗಬೇಕು.
ಸೇರಿದವನು ಮನುಷ್ಯರ ಧರ್ಮಕ್ಕೆ ಸೇರಿ ನಾನು ಬೇಕಾದ್ರೆ ಬರೆದು ಬಿಡ್ತೇನೆ ಅಲ್ಲಿ ಮಾನವ ಧರ್ಮ ಅಂತ ಅಷ್ಟೇ. ಈ ಜಾತಿ ವ್ಯವಸ್ಥೆಯಿಂದ ಜನಗಳನ್ನ ಒಂದು ಶ್ರೇಣೀಕೃತವಾದಂಥ ವ್ಯವಸ್ಥೆಗೆ ತಂದುಬಿಟ್ರು. ಇವ್ರ ಮೇಲೆ ಇರಬೇಕು, ಇವ್ರ ಮಧ್ಯಮ ವರ್ಗದಲ್ಲಿ ಇರಬೇಕು, ಇವ್ರು ಕೆಳವರ್ಗದಲ್ಲಿ ಇರಬೇಕು, ಇವೆಲ್ಲ ನಮ್ಮ ಸ್ವಾರ್ಥಕ್ಕಾಗಿ ಮುಂದೆ ಬಂದಂಥ ಪುರುಷ ಪ್ರಧಾನವಾದಂಥ ಇದು ನೋಡಿ, ಜಾತಿ ಭೇದ, ಲಿಂಗ ಭೇದ, ಐಶ್ವರ್ಯ ಭೇದ ನಮ್ಮ ದೇಶದಲ್ಲಿ ಇನ್ನೂ ಕಾಡ್ತಾ ಇದೆ. ಬಡವರಿಗೊಂದು ನ್ಯಾಯ, ಶ್ರೀಮಂತರಿಗೊಂದು ನ್ಯಾಯ, ಲಿಂಗಭೇದ ಹೆಣ್ಮಕ್ಳಿಗೊಂದು ನ್ಯಾಯ, ಪುರುಷರಿಗೊಂದು ನ್ಯಾಯ. ಅದೇ ಜಾತಿಗಳು, ಅವ್ರು ಆ ಜಾತಿಯಲ್ಲಿ ಹುಟ್ಟಿದ್ದಾನೆ ಅವನು ದೊಡ್ಡವನು, ಇವನು ಈ ಜಾತಿಯಲ್ಲಿ ಹುಟ್ಟಿದ್ದಾನೆ, ಇವನು ಕೆಳಗೆ. ಇದು ಇಡೀ ಮಾನವ ಧರ್ಮಕ್ಕೆ ಒಂದು ದೊಡ್ಡ ಕಳಂಕ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ನೋಡಿ, ನಮ್ಮ ದೇಶದಲ್ಲಿ ನಾನು ಈಗಾಗಲೇ ಹೇಳಿದಂತೆ ಈ ಎಲ್ಲ ವಿಚಾರಗಳನ್ನು ಮೆಟ್ಟಿ ನಿಂತಂಥವ್ರು ನಮ್ಮ ಶರಣರು. ಬಸವಣ್ಣನ ನೇತೃತ್ವದಲ್ಲಿ, ಅಲ್ಲಂಪ್ರಭು ಅವರ ನೇತೃತ್ವದಲ್ಲಿ ಈ ನಾಡಿನ, ಈ ದೇಶದ, ನಮ್ಮ ಭಾಗದ.